ನಮ್ಮ ವಿಠಲ್ ಸರ್ ಮಾಳಿಯವರು ಬಹಳ ಅದ್ಭುತವಾಗಿ ಒಂದು ಭಾರತ ದೇಶದ ಇತಿಹಾಸ ಬಹಳ ಚಂದವಾಗಿ ಮನ ಮುಟ್ಟುವಂತೆ ಹೇಳಿದ್ರಿ. ನಿಮಗೂ ಕೂಡ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು. ಬರ್ಲಿ ಒಂದು ಚಪ್ಪಾಳೆ ರೀ. ನೀವು ಎಲ್ಲರೂ ಒಂದ್ ಸ್ವಲ್ಪ ಊಟಕ್ಕೆ ಟೈಮ್ ಆದ್ರೂ ಸಹಿಸ್ಕೊಳ್ರಿ. ಅಕ್ಕ ತಂಗಿಯರ, ಅಣ್ಣ ತಮ್ಮರ ಕೇಳ್ಕೊತೀವು.
ಬಂದ್ರು. ಆ ಮಕ್ಕಳು ಹಾಕಿದ್ದ ಸೀರೆ, ಉಟ್ಟಿದ್ದ ಸೀರೆ ನೋಡೇ ಬಹಳ ಖುಷಿ ಆಯ್ತು. ಆ ಮಕ್ಕಳಲ್ಲಿ ನಿಜವಾಗ್ಲೂ ಜೀಜಾಬಾಯಿಯನ್ನ ನಾವು ಕಾಣಬಹುದು. ಇವತ್ತಿಗೆ ಸೀರೆ ಉಡೋದು, ಇವತ್ತಿಗೆ ಮೂಗಿಗೆ ಗತ್ತಿನ ನತ್ತು ತೊಡೋದೆಲ್ಲ ಕಳೆದು ಹೋಗ್ತಿರುವಂತಹ ಕಾಲಘಟ್ಟದಲ್ಲಿ ಈ ಊರಿನ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳು ಜೀಜಾಬಾಯಿಯ ಸ್ವರೂಪದಲ್ಲಿ ಬರೋದಿದೆ ಅಲ್ಲ, ನಾವು ಹಾಗೆ ನಿಂತ್ಕೊಳ್ತೇವೆ ಅಂತ ಯೋಚನೆ ಮಾಡೋದಿದೆ ಅಲ್ಲ, ಇದು ನಿಜವಾದ ಪರಿವರ್ತನೆ. ಈ ನಾಡಿಗೆ ಎಂಥ ಪರಿವರ್ತನೆ ಬೇಕು ಅಂತ ಕೇಳಿದ್ರೆ, ಅಂತಹ ಮಹಾನ್ ತಾಯಿ ಯಾರಾಗುವತ್ತ ಹೆಜ್ಜೆ ಇಡ್ತೀವಲ್ಲ, ಅಂತ ಪರಿವರ್ತನೆ ಇವತ್ತು ನಮಗ್ ಬೇಕಿದೆ. ನಾವು ತುಂಬಾ ಸಲ ಯೋಚನೆ ಮಾಡ್ತೀವಿ, ಅರೆ ಈ ದೇಶ ಬಹಳ ಚೆನ್ನಾಗಿದೆ, ನಮಗೇನಾಗ್ಬೇಕಾಗಿದೆ, ಊರ್ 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 ಮುಳುಗೋಗ್ಲಿ, ನಮ್ಗೆ ನಾವು ತುಂಬಾ ಚೆನ್ನಾಗಿದ್ರೆ ಸಾಕು ಅಂತ. ಆದ್ರೆ ನಾವು ಈ ಶಿವಾಜಿ ಮಹಾರಾಜರಂತಹ ಜಯಂತಿಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಸಮಾಜ ಒಂದಷ್ಟು ಪಾಠ ಕಲಿಬೇಕಾಗತ್ತೆ. ಎಂತ ಪಾಠ ಅಂತ ಕೇಳಿದ್ರೆ, ನನ್ನ ಮನೆಗಿಂತ ಸಮಾಜಕ್ಕೆ ಬದುಕೋದು ನನ್ನ ಮೊದಲ ಬದ್ಧತೆ ಅನ್ನುವಂತ ಪಾಠವನ್ನ ಸಮಾಜ ಮತ್ತು ಮನೆ ಎರಡೂ ಕಲಿಯುವಂತ ಅವಶ್ಯಕತೆ ಇದೆ. ಅದನ್ನೇ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಕೂಡ ಹೇಳ್ಕೊಡ್ತಾ ಹೋಗುತ್ತೆ. ಬಂಧುಗಳೇ, ನಿಮಗೆ ಗೊತ್ತಿರಬಹುದು, ಛತ್ರಪತಿ ಶಿವಾಜಿ ಮಹಾರಾಜರು 12ನೇ ವಯಸ್ಸಿಗೆ ಮನೆಯ ತನ್ನ ಸ್ವಾರ್ಥವನ್ನು ಬಿಟ್ಟು ಹಿಂದವಿ ಸಾಮ್ರಾಜ್ಯ ಕಟ್ಟಬೇಕು ಅಂತ ಹೊರಡ್ತಾರೆ. ಶಿವಾಜಿ ಮಹಾರಾಜರ ಒಳಗಡೆ ಆ ಕನಸನ್ನ ಬಿತ್ತಿದ್ ಯಾರು ಕೇಳಿದ್ರೆ ಅದೇ ತಾಯಿ ಜೀಜಾಬಾಯಿ. ನೀವೆಲ್ಲ ತೀರಾ ಮೊನ್ನೆ ಮೊನ್ನೆ ಬಿಡುಗಡೆ ಆಗಿರುವ ಛಾವಾ ಅನ್ನೋ ಒಂದು ಸಿನಿಮಾ ನೋಡಿದೀರಿ ಅನ್ಕೊಳ್ತೀವಿ. ಎಷ್ಟು ಜನ ನೋಡಿದೀರಿ ಛಾವಾ ಸಿನಿಮಾ? ಬಹಳ ಕಡಿಮೆ ಜನ. ನಾನು ಕೇಳ್ಕೊಳ್ತೀನಿ ಊರಿನ ಜನರ ಹತ್ರ, ದಯವಿಟ್ಟು ಈ ಊರಿನವರೆಗೆ ಆ ಸಿನಿಮಾ ತೋರಿಸುವ ಪ್ರಯತ್ನ ಮಾಡಿ. ಯಾವ್ದ್ಯಾವ್ದೋ ಸಿನಿಮಾಗಳನ್ನ ಎಲ್ಲರೂ ನೋಡ್ತಾರೆ, ಅದನ್ನ ನೋಡೋದಕ್ ಸಾಧ್ಯ ಆಗೋದಾದ್ರೆ ಅಂತಹ ಐತಿಹಾಸಿಕ ಸಿನಿಮಾಗಳನ್ನ ನೋಡಿ. ಒಬ್ಬ ಸಂಭಾಜಿ ಮಹಾರಾಜ್ ತನ್ನ ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ತನ್ನ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ತನ್ನನ್ನು ತಾನು ಹೇಗ್ ಬಲಿ ಕೊಡೋದಕ್ಕೆ ಸಿದ್ಧನಾಗ್ತಾನೆ ಅನ್ನೋದನ್ನ ಸಂಭಾಜಿ ಮಹಾರಾಜರಿಂದ ನಾವು ನೋಡ್ ಕಲಿಬೇಕು. ಯಾಕೆ ಅಂತ ಕೇಳಿದ್ರೆ ಅದು ಶಿವಾಜಿ ಮಹಾರಾಜರ ವಂಶದ ಕುಡಿಯಾಗಿತ್ತು. ಆ ಕಾರಣಕ್ಕೆ ಈ ಕಥೆಗಳನ್ನ ನಾವು ಕೇಳೋದಕ್ಕಿಂತ ನೋಡಿದ್ರೆ ಬಹಳ ಚಂದ. ಯಾಕಂದ್ರೆ ನಮಗೆ ಇದನ್ನೆಲ್ಲ ಪಠ್ಯಪುಸ್ತಕದಲ್ಲಿ ಯಾರು ಹೇಳ್ಕೊಡೋರಿಲ್ಲ. ಪಠ್ಯಪುಸ್ತಕದಲ್ಲಿ ನಮಗ್ ಶಿವಾಜಿ ಮಹಾರಾಜರ ಬಗ್ಗೆ ಯಾವ ಐತಿಹಾಸಿಕ ಕಥೆಯೂ ಸಿಗೋದಿಲ್ಲ. ಶಿವಾಜಿ ಮಹಾರಾಜರು ಯಾವಾಗ ಹುಟ್ಟಿದ್ರು, ಶಿವಾಜಿ ಮಹಾರಾಜರ ದೇಹಾಂತ್ಯ ಯಾವಾಗಾಯ್ತು, ಅವ್ರು ಎಲ್ಲಿ ಬದುಕಿದ್ರು ಅನ್ನೋದನ್ನ ಮಾತ್ರ ಪುಸ್ತಕಗಳು ತಿಳಿಸ್ತವೆ. ಅದರಿಂದ ಆಚೆಗೆ ಶಿವಾಜಿ ಮಹಾರಾಜರು ಹೇಗ್ ಬದುಕಿದ್ರು, ಶಿವಾಜಿ ಮಹಾರಾಜರು ಎಷ್ಟು ಕಷ್ಟ ಅಂತ. ಯಾಕಂದ್ರೆ ಮನೇಲಿ ಅಡುಗೆ ಮಾಡ್ಬೇಕು, ಮನೇಲಿ ಗಂಡಂದ್ರ ಮೇನ್ ಗಂಡಸರು ಆರಾಮಾಗಿ ಹೊರಗಡೆ ತಿರ್ಗಾಡ್ಕೊಂಡ್ ಬಂದಿರ್ತಾರೆ, ಮಧ್ಯಾಹ್ನ ಊಟಕ್ಕಾಗ್ಬೇಕು, ಮನೆಯಲ್ಲೇ ದನಕರುಗಳಿರ್ತವೆ, ಮನೆ ಕೆಲ್ಸಗಳಾಗ್ಬೇಕು. ಇದೆಲ್ಲದ್ರ ನಡುವೆ ಇಂಥದ್ದೊಂದು ಸಾರ್ವಜನಿಕ ಸಭೆಗೆ ಬಂದ್ ನಿಂತಿರೋದು ಈ ಊರಿನ ವಿಶೇಷ. ಹಾಗಾಗಿ ನಾನು ಈ ಊರಿನ ತಾಯಂದ್ರಿಗೆ ವಿಶೇಷವಾದ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೀನಿ.
ಯಾಕಂದ್ರೆ ಇಂತಹ ತಾಯಿಂದ್ರಿಂದ ಮಾತ್ರ ಛತ್ರಪತಿ ಶಿವಾಜಿ ಮಹಾರಾಜರಂತಹ ಮಹಾಪುರುಷರು ಹುಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಹೇಗ್ ಹುಡ್ತಾರೆ ಛತ್ರಪತಿ ಶಿವಾಜಿ ಮಹಾರಾಜರು ಅಂದ್ರೆ, ಶಿವಾಜಿ ಮಹಾರಾಜರು ಒಬ್ಬ ಮಗನಾಗ್ ಹುಟ್ಟಿದ್ದಲ್ಲ, ಒಬ್ಬ ಜೀಜಾಬಾಯಿ ಹುಟ್ಟಿದ ಕಾರಣಕ್ಕೂ ಇನ್ನೊಬ್ಬ ಶಿವಾಜಿ ಮಹಾರಾಜ ಹುಟ್ಟೋದಕ್ ಸಾಧ್ಯ ಆಯ್ತು. ಜೀಜಾಬಾಯಿ ಅಂತ ತಾಯಿ ಶಿವಾಜಿ ಮಹಾರಾಜರ ಈ ನಾಡಿಗೆ ಕೊಟ್ಟಿದ್ದು. ಹಾಗಾಗಿ ಮನೆಯ ತಾಯಂದಿರು ಜೀಜಾಬಾಯಿ ಆದಾಗ ಮನೆಯ ಮಕ್ಕಳು ಛತ್ರಪತಿ ಶಿವಾಜಿಗಳು ಆಗಿಯೇ ಆಗುತ್ತಾರೆ. ಅದ್ ಸಹಜ. ಅದಕ್ಕೆ ನಾವ್ ಹೇಳ್ತೇವೆ, ಹೇಗ್ ಹುಟ್ಟಬೇಕು ಅಂತ ಕೇಳಿದ್ರೆ ಮೊದಲು ಮನೆಯ ತಾಯಂದಿರು ಗಟ್ಟಿ ಆಗಬೇಕು. ಯಾವ ತಾಯಿ ತನ್ನ ಹೊಟ್ಟೆನಲ್ಲಿ ಹುಟ್ಟುವ ಮಗ ಛತ್ರಪತಿ ಶಿವಾಜಿ ಮಹಾರಾಜನಂತ ಮಗನೇ ಹುಟ್ಟಬೇಕು ಅಂತ ಕನಸು ಕಾಣ್ತಾಳೋ ಅಂತ ತಾಯಿಯಿಂದ ಮಾತ್ರ ದೇಶ ಕಟ್ಟೋದಕ್ ಸಾಧ್ಯ ಆಗತ್ತೆ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾವೆಲ್ಲರೂ ಕೂಡ ಕನಸು ಕಾಣಬೇಕು. ಹೇಗಾಗಬೇಕು ಅಂದ್ರೆ ತಾಯಿ ಆಗುವ ಕನಸು ಕಾಣಬೇಕು. ಎಂತ ತಾಯಿ ಆಗಬೇಕು? ನಮ್ಮಲ್ಲೆಲ್ಲ ಹೆಣ್ಮಕ್ಳಿಗೆ ಈ ಬಸ್ರಿ ಬೈಕೆ ಅಂತ ಹೇಳ್ತಾರೆ ನಮ್ಮಲ್ಲಿ. ಹೆಣ್ಮಗಳು ಗರ್ಭಿಣಿಯಾದಾಗ ಒಂದಷ್ಟು ಬೈಕೆ ತೀರ್ಸುವಂತ ಶಾಸ್ತ್ರ ಇದೆ ನಮ್ಮಲ್ಲಿ. ಅವಳಗ್ ಮಾವಿನ ಹಣ್ಣು ತಿನ್ಬೇಕು ಅಂತ ಆಸೆ ಆಗತ್ತೆ, ಹುಳಿ ತಿನ್ಬೇಕು ಅಂತ ಆಸೆ ಆಗತ್ತೆ, ಸಿಹಿ ತಿನ್ಬೇಕು ಅಂತ ಆಸೆ ಆಗತ್ತೆ. ಅದು ನಿಮಗ್ ಗೊತ್ತಾ ಬಂಧುಗಳೇ? ತಾಯಿ ಜೀಜಾಬಾಯಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಗರ್ಭದಲ್ಲಿರುವಾಗ ಆಸೆ ಆಗುತ್ತಿತ್ತಂತೆ. ಆ ಬಸ್ರಿ ಬೈಕೆ ಎಂತದ್ದಿತ್ತು ಅಂತ ಕೇಳಿದ್ರೆ ಜೀಜಾಬಾಯಿ ಬಸ್ರಿ ಬೈಕೆ ಹೇಳ್ಕೊಳ್ಳೋಳಂತೆ, ನನಗೆ ಯುದ್ಧ ಭೂಮಿಗೆ ಹೋಗಿ ಕತ್ತಿ ಹಿಡಿದು ಹೋರಾಡುವಂತಹ ಬೈಕೆ ಆಗುತ್ತಿದೆ ಅಂತ. ಎಂಥ ತಾಯಿ ಇರ್ಬಹುದಾಕೆ? ಯಾವ ತಾಯಿಗೆ ತನ್ನ ಹೃದಯದ ಒಳಗೆ ಕ್ಷತ್ರ ತೇಜ ಹುಟ್ಟುಕೊಂಡಿರುತ್ತೋ ಅಂತಹ ತಾಯಿಯ ಗರ್ಭದೊಳಗೆ ಮಾತ್ರ ಸಿಂಹದಂತ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾನು ಬಯಸ್ತೇನೆ, ನಮ್ಮ ನಾಡಿಗೆ ಶಿವಾಜಿ ಬೇಕು ಅನ್ನೋದಾದ್ರೆ ನಮ್ಮ ಮನೆಗೆ ಜೀಜಾಬಾಯಿ ಅಂತ ತಾಯಂದ್ರು ಬೇಕು. ನಾವಿವತ್ತು ಮಕ್ಕಳನ್ನ ಆ ರೀತಿ ತಯಾರು ಮಾಡುವ ಪ್ರಯತ್ನ ಆಗ್ಬೇಕು. ನನಗೆ ಬಹಳ ಖುಷಿ ಆಯ್ತು ಕಾರ್ಯಕ್ರಮದಲ್ಲಿ. ಸಾಮಾನ್ಯವಾಗಿ ಬೇರೆ ಬೇರೆ ತಾಯಿ ಭಾರತಾಂಬೆಯ ಪಾದಕಮಲಗಳಿಗೆ ನನ್ನ ಹೃದಯ ಪುಷ್ಪವನ್ನು ಅರ್ಪಿಸ್ತಾ, ದಿವ್ಯತ್ರಯರನ್ನ ಮನದಲ್ಲಿ ಸ್ಮರಿಸ್ತಾ, ವೇದಿಕೆ ಮೇಲೆ ಪರಂ ಪೂಜ್ಯ ಸ್ವಾಮೀಜಿಗಳಿದ್ದಾರೆ, ಹಿರಿಯರಿದ್ದಾರೆ, ನೆಚ್ಚಿನ ವಿಠಲಣ್ಣ ಇದ್ದಾರೆ. ಎಲ್ರಿಗೂ ಕೂಡ ನಾನು ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಮಾತನಾಡೋದಕ್ಕೆ ಬೆಳಗಾವಿಗೆ ನಾನ್ ಬರ್ಬೇಕಾ ಅನ್ನುವಂತ ಪ್ರಶ್ನೆ ನನಗೆ ಯಾವಾಗ್ಲೂ ಕಾಡುತ್ತೆ. ಯಾಕೆಂದ್ರೆ ಬೆಳಗಾವಿ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಸಾಕಷ್ಟು ಸಾಹಸಗಳನ್ನ ಕಂಡಿರ್ತಕ್ಕಂತ ಊರಿದು. ಹಾಗಾಗಿ ಇಲ್ಲಿನ ಬಹುತೇಕ ಗ್ರಾಮಗಳಲ್ಲಿ ಶಿವಾಜಿ ಮಹಾರಾಜರ ಸಾಹಸಗಳು, ಇತಿಹಾಸಗಳು ನಮಗ್ ಸಾದೃಶ್ಯವಾಗಿ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಇಂತಹ ಊರುಗಳಿಗೆ ನನ್ನಂತ ದೂರದ ಊರಿಂದ ಬಂದು ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ಬೇಕಾದ ಅವಶ್ಯಕತೆ ಇರ್ಲಿಕ್ಕಿಲ್ಲ. ನಾನು ಕೆಲವಷ್ಟು ಸಂಗತಿಗಳನ್ನ ಮಾತ್ರ ನಾನು ತಿಳಿಸ್ಕೊಡ್ಬಲ್ಲೆ ಅಷ್ಟೇ. ಬಹಳ ವಿಶೇಷವಾಗಿ ಬೆಳಗಾವಿಯ ಜನ ಕುಂದಾದಷ್ಟೇ ಸಿಹಿಯಾಗಿರ್ತಕ್ಕಂತ ಮನಸ್ಸುಳ್ತಕ್ಕ ಇರ್ತಕ್ಕಂತ ಜನ. ಆ ಎಲ್ಲ ಜನತೆಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಒಂದ್ ಖುಷಿ ಸಂಗತಿ ಏನು ಅಂತ ಕೇಳಿದ್ರೆ, ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನಾನು ಭಾಗವಹಿಸ್ತಾ ಇರೋ ಮೊದಲನೇ ಸಾರ್ವಜನಿಕ ಕಾರ್ಯಕ್ರಮ. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ಬಿಗ್ ಬಾಸ್ ಇಂದ ಹೊರಗೆ ಬಂದ್ಮೇಲೆ ಬಹಳ ಜನಕ್ಕಿದ್ದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇರುವಂತಹ ಕಾರ್ಯಕ್ರಮ ಕೂಡ ಇದೇ ಆಗಿರುತ್ತೆ ಅಂತ ಅನ್ಕೊಳ್ತೇನೆ. ಕೇಸರಿ ಶಾಲ್ ಹಾಕಿದ್ದೇನೆ. ಈ ಕೇಸರಿ ಶಾಲು ನನ್ನ ಶವ ಸ್ಮಶಾನಕ್ಕೆ ಹೋಗುವ ತನಕವೂ ನನ್ನ ಹೆಗಲ ಮೇಲೆ ಹಾಗೇ ಇರುತ್ತೆ. ಅದಕ್ಕೆ ಸಾಕ್ಷಿ ಊರಾಗಿ ಕೊನೆಯ ತನಕ ಇರುತ್ತೆ ಅನ್ನೋದು ನನಗೆಲ್ಲ ಒಂದು ಕಡೆ ಹೆಮ್ಮೆ ಗರ್ವ ತರ್ತಕ್ಕಂತ ಸಂಗತಿ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಬಹಳ ಭಾರಿ ಕೆಲವು ಸಂಗತಿಗಳು ನಮ್ಮನ್ನ ಕಾಡೋದಕ್ ಶುರು ಮಾಡುತ್ತೆ. ನಾವ್ ಯಾವ್ದಕ್ ನಿಂತ್ಕೊಳ್ಬೇಕು, ಯಾವ್ದಕ್ ನಿಂತ್ಕೊಳ್ಬಾರ್ದು ಅನ್ನೋ ಪ್ರಶ್ನೆ ಎಲ್ಲ ಬಂದಾಗ, ಈ ದೇಶದ ಇತಿಹಾಸ, ಈ ದೇಶದ ಪರಂಪರೆ ಅಂತ ಬಂದಾಗ ಮನುಷ್ಯ ಎದ್ ನೋಡೋದಕ್ಕೆ ಅಥವಾ ಹಿಂತಿರುಗಿ ನೋಡೋದಕ್ಕೆ, ಅರೆ ಇದು ಬೇಕಾ ಅಂತ ಪ್ರಶ್ನೆ ಮಾಡುವಂತ ಅವಶ್ಯಕತೆಯೇ ಬರೋದಿಲ್ಲ. ಬಹಳ ಗಟ್ಟಿಯಾಗಿ ಅಷ್ಟೇ ಬದ್ಧತೆಯಿಂದ ನಿಂತುಕೊಳ್ಬಹುದಾಗಿರ್ತಕ್ಕಂತಹ ಕೆಲವೇ ಕೆಲವು ಸಂಗತಿಗಳಲ್ಲಿ ಈ ದೇಶ, ಈ ಧರ್ಮ, ಈ ಸಂಸ್ಕೃತಿ ಮತ್ತು ಈ ನಾಡಿಗಾಗಿ ದುಡಿದ ಮಡಿದ ಮಹಾಪುರುಷರುಗಳ ಸಂಗತಿ ಅಂತ ಬಂದಾಗ ನಾವ್ ಯಾರು ಎರಡನೇ ಯೋಚನೆ ಮಾಡದೆ ನಿಂತ್ಕೊಳ್ಬೇಕಾಗತ್ತೆ. ನಾವು ಕಲ್ತ್ಕೊಳ್ಬೇಕಿದೆ. ಆ ಕಥೆಯನ್ನು ಅರ್ಥ ಮಾಡ್ಕೊಳ್ಳುವ ಸಂದರ್ಭದಲ್ಲಿ ಇವತ್ತಿನ ಸಮಾಜ ಇದೆ. ಯಾಕಿದನ್ನ ಹೇಳ್ತೀನಿ ಅಂದ್ರೆ, ನಮಗ್ ಬಹಳ ಸಲ ವಿದೇಶದಿಂದ ಬಂದಿದ್ದೆಲ್ಲ ಸರಿ ಅನ್ನೋದೊಂದು ಭ್ರಮೆ ಇರುತ್ತೆ. ಫಾರಿನ್ ಅವ್ರು ಹೇಳಿದ್ದೆಲ್ಲ ಸರಿ, ಅರೆ ಫಾರಿನ್ ತುಂಬಾ ದೊಡ್ಡ ದೊಡ್ಡ ಜನಗಳಿದ್ದಾರೆ, ವಿದೇಶಿಗರು ಏನ್ ಹೇಳಿದ್ರು ಸರಿ ಅಂತ. ಆದ್ರೆ ಈ ನೆಲ ಎಂತ ಮಹಾನ್ ಭಾವನನ್ನು ಕೊಟ್ಟಿತ್ತು ಅಂತಂದ್ರೆ, ಈ ನೆಲದಲ್ಲಿ ಹುಟ್ಟಿದ ಮಹಾನುಭಾವರು ವಿದೇಶಕ್ಕೆ ಮಾದರಿಯಾಗಿದ್ರು. ಇವತ್ತಿಗೂ ಇಸ್ರೇಲ್ ಅಂತ ಒಂದು ಪುಟ್ಟ ರಾಷ್ಟ್ರ ಇದೆ ಬಂಧುಗಳೇ. ಇಸ್ರೇಲ್ಗೆ ತನ್ನ ಸ್ವಂತ ಅನ್ನುವಂಥದ್ದೊಂದು ರಾಷ್ಟ್ರ ಇರ್ಲಿಲ್ಲ ಅಂತ, ತನ್ನ ಸ್ವಂತ ಅಸ್ತಿತ್ವವೇ ಇಲ್ಲದೆ ಇದ್ದ ಇಸ್ರೇಲ್ ತನ್ನ ಸ್ವಂತ ರಾಷ್ಟ್ರ ಕಟ್ಕೊಳ್ಳುತ್ತೆ. ತುಂಬಾ ಪುಟ್ಟದಾಗಿರೋ ಒಂದು ರಾಷ್ಟ್ರ ಕಟ್ಕೊಳ್ಳುತ್ತೆ. ತನ್ನ ಅಸ್ಮಿತೆಗೋಸ್ಕರ 300 ವರ್ಷಗಳ ಕಾಲ ಬಡದಾಡುತ್ತೆ. ಬಡದಾಡ್ ತನ್ನ ದೇಶವನ್ನು ಕಟ್ಕೊಂಡ್ಮೇಲೆ ಇಸ್ರೇಲ್ ಏನ್ ಹೇಳುತ್ತೆ ಗೊತ್ತಾ? ನಮಗೆ ಯಾವತ್ತಾದ್ರೂ ಸ್ವರಾಜ್ಯದ ಪರಿಕಲ್ಪನೆ ಹುಟ್ಟಿದ್ದೇ ಹೋದಾದ್ರೆ ಅದಕ್ಕೆ ಕಾರಣ ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಎಲ್ಲ ದೂರದಲ್ಲಿದ್ದ ಇಸ್ರೇಲ್ ಮಾತಾಡುತ್ತೆ. ಇವತ್ತಿಗೂ ಇಸ್ರೇಲ್ ಸೈನ್ಯದಲ್ಲಿ ಬಹಳ ಮಹತ್ತರವಾಗಿರ್ತಕ್ಕಂಥ ಒಂದು ಸೈನಿಕ ವಿದ್ಯೆ ಇದೆ. ಅದನ್ನ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರ ಅಂತ ಇಸ್ರೇಲ್ ಕರೆಯುತ್ತೆ. ಆ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರವನ್ನ ಅವ್ರು ಕಂಡುಕೊಂಡಿದ್ದೆ ಛತ್ರಪತಿ ಶಿವಾಜಿ ಮಹಾರಾಜರಿಂದ. ಜಗತ್ತಿನ ಬೇರೆ ಬೇರೆ ದೇಶಗಳು ಇವತ್ತು ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರವನ್ನು ಅಳವಡಿಸ್ಕೊಂಡಿವೆ. ಆದ್ರೆ ಅದನ್ನು ಮೊದಲು ಹುಟ್ಟು ಹಾಕಿದ್ದು ಛತ್ರಪತಿ ಶಿವಾಜಿ ಮಹಾರಾಜರು ಅನ್ನೋ ಸತ್ಯವನ್ನ ನಮ್ಮವರೇ ಇವತ್ತಿಗೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮಗೆ ಶಿವಾಜಿ ಮಹಾರಾಜರು ಅಂತಂದ್ರೆ ಅವ್ರು ಬೇರೆ ರಾಜ್ಯದವರು, ಅವ್ರು ಯಾವ್ದೋ ಜಾತಿಗೆ ಸೀಮಿತರಾದವರು, ಅವ್ರು ನಮ್ ರಾಜ್ಯದವರು ಅಲ್ಲ ಅನ್ನೋ ಒಂದಷ್ಟು ಗೊಂದಲಗಳಿದೆ. ರಾಷ್ಟ್ರ ಪುರುಷರ ವಿಚಾರ ಅಂತ ಬಂದಾಗ ನಾವ್ ಯಾವಾಗ್ಲೂ ಜಾತಿಯ ಹೆಸರನ್ನು ಕಟ್ಟೋದು, ಯಾವಾಗ್ಲೂ ಭಾಷೆಯ ಹೆಸರನ್ನು ಕಟ್ಟಿ ಅದನ್ನ ದೂರ ಮಾಡುವ ಪ್ರಯತ್ನವನ್ನೇ ಮಾಡ್ತೀವಿ. ಆದ್ರೆ ಒಂದ್ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು, ತಾಯಿಯ ಭಾರತೀಯ ರತ್ನ ಗರ್ಭದಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ಮಹಾನ್ ಪುರುಷರು ಕೂಡ ನಮ್ಮವರೇ ಅನ್ನುವ ಭಾವವನ್ನು ನಾವು ಹುಟ್ಟಿಸ್ಕೊಳ್ಬೇಕು.
ಹಾಗಾದಾಗ ಮಾತ್ರ ಆ ಮಹಾನುಭಾವರು ಈ ನೆಲಕ್ಕೆ ಮಾಡಿರುವ ತ್ಯಾಗಕ್ಕೊಂದು ಬೆಲೆ ಬರುತ್ತೆ. ಆ ತ್ಯಾಗಕ್ಕೆ ಬೆಲೆ ಕೊಡ್ಬೇಕಾದಂತ ಅವಶ್ಯಕತೆ ಮತ್ತು ಜವಾಬ್ದಾರಿ ಎರಡೂ ನಮ್ಮ ಮೇಲಿದೆ. ಇವತ್ತು ಏನ್ ಕಲಿಸ್ಕೊಡ್ತೀವಿ ನಾವ್ ಇವತ್ ಸಮಾಜಕ್ಕೆ? ಎಷ್ಟ್ ಹೇಳ್ಬಹುದು ನಾವ್ ಇವತ್ ಸಮಾಜಕ್ಕೆ? ನಮ್ಮಿಂದ ಅಬ್ಬಬ್ಬ ಅಂದ್ರೆ ಏನ್ ಕೊಡ್ಬಹುದು ದೇಶಕ್ಕೆ ಅಂತ ಕೇಳಿದ್ರೆ.